ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ಇವತ್ತು 13th, 13, March 13, ನನ್ನ ಮಗಳು ಹುಟ್ಟಿದ್ದ ದಿನ. ಹೋಳಿ ಹುಣ್ಣಿಮೆ ದಿವಸನೇ ಅವಳು ಹುಟ್ಟಿದ್ದು. ಅದಕ್ಕೆ ನಾನು ಅವಳಿಗೆ ನೆಕ್ಸ್ಟ್ ಇಯರ್ ಮದುವೆ ಆದರೂ ಆಗಿಬಿಡುತ್ತೆ, ಈ ವರ್ಷ ಎಲ್ಲರಿಗೂ ಒಂದು ಪಾರ್ಟಿ ಕೊಟ್ಬಿಡೋಣ ಅಂತ, ಇನ್ವೈಟ್ ಮಾಡೋಣ, ಟ್ರೀಟ್ ಕೊಡೋಣ ಎಲ್ಲರಿಗೂ ಅಂತ ಅಂದೆ. ಹುಡುಗಿ ಏನಕ್ಕೂ ಒಪ್ಪಲ್ಲ, ಬೇಡ ಬೇಡ ಅಂತಾಳೆ. ಅವಳು ಈಗಿನ ಕಾಲದವಳಾಗಿ ಅವಳ ಮೈಂಡು, ಅವಳ ಥಾಟ್ಸ್ ಎಲ್ಲ ಹೆಂಗಿದೆ ಅಂದರೆ ಸೇಮ್ 1947 ಅವ್ರ ಥರ ಅವಳ ಥಾಟ್ಸು. ಅವಳಿಗೆ ಜಾಸ್ತಿ ಫ್ರೆಂಡ್ಸ್ ಇಲ್ಲ. ಹೋಳಿ ಹುಣ್ಣಿಮೆ ಅಂದರೆ ಅವಳು ಹುಟ್ಟಿರೋದು ಹೋಳಿ ಹುಣ್ಣಿಮೆಲಿ, ಕಲರ್ಫುಲ್ ಅಲ್ವಾ? ಆದರೆ ಅವಳು ಕಲರ್ಫುಲ್ ಅಲ್ವೇ ಅಲ್ಲ. ಅವಳಿಗೆ ಏನು ಥಾಟ್ಸ್ ಅಂದರೆ ಬರೀ ಸ್ಪಿರಿಚುವಲ್ ಬಗ್ಗೆ ಇಂಟ್ರೆಸ್ಟು, ಜಾಸ್ತಿ ಫ್ರೆಂಡ್ಸ್ ಇಲ್ಲ, ಹೊರಗೆಲ್ಲೂ ಹೋಗಲ್ಲ, ಎಲ್ಲೇ ಹೋದರೂ ಎಲ್ಲಿ ಬಂದರೂ ನಾನು ಜೊತೆಗಿರಬೇಕು, ಒಬ್ಬಳೇ ಎಲ್ಲೂ ಹೋಗಲ್ಲ, ಜಾಸ್ತಿ ಫ್ರೆಂಡ್ಸ್ ಇಲ್ಲ, ಯಾರ ಜೊತೆನೂ ಮಿಂಗಲ್ ಆಗಲ್ಲ, ಆ ಥರ. ಅವಳಾಯಿತು ಅವಳ ಕೆಲಸ ಆಯಿತು ಅನ್ನೋ ಥರ ಇರ್ತಾಳೆ. ಎಲ್ಲಾದರೂ ಹೋಗ್ಬೇಕಂದ್ರೆ ನಾನಿರಬೇಕು. ಅದಕ್ಕೆ ಈ ಸರಿ ಟ್ರೀಟ್ ಕೊಡೋಣ ಎಲ್ಲರಿಗೂ ಅಂದೆ, ಬೇಡ ಬೇಡ ಅಂತ ಅಂದ್ಲು. ಅದಕ್ಕೆ ನಾನು ಸುಮ್ಮನೆ ಅದು ವಿಶ್ ಮಾಡಿದೆ. ಅವಳಿಗೆ ಏನು ಬೇಕೋ ಅದು ಕೊಡಿಸ್ಬೇಕು. ಆಮೇಲೆ ವೆಡ್ಡಿಂಗ್ ಆ್ಯನಿವರ್ಸರಿ ಮಾಡ್ಕೊಳೋಕ್ಕೂ ಅಷ್ಟೇ ನಮ್ಮ ಮನೆಯವರು ಒಪ್ಪಲ್ಲ, ಬರ್ತಡೇ ಮಾಡ್ಕೊಳ್ಳೋಕ್ಕೆ ಇವಳು ಒಪ್ಪಲ್ಲ. ನಾನು ಹೇಳ್ದಂಗೆ ಯಾರೂ ಕೇಳೋದೇ ಇಲ್ಲ. ಅದಕ್ಕೆ ಈ ಸರಿ ನನ್ನ ಬರ್ತಡೇನ ನಾನೇ ಮಾಡ್ಕೊತೀನಿ, ಜುಲೈ 15th. ಎಲ್ಲರೂ ಬಂದುಬಿಡಿ, ಎಲ್ರಿಗೂ ಟ್ರೀಟ್ ಕೊಡಿಸ್ತೀನಿ, ಓಕೆನಾ? ಆಮೇಲೆ ಇನ್ನೊಂದೇನೆಂದರೆ ಇವತ್ತಿಂದ ಟಿಪ್ಪು ಏನಂದರೆ, ಗುರುವಾರದೊತ್ತು ಅರಶಿನ ಕೊಡೋದ್ರಿಂದ ಸುಮಂಗಲಿ ಈ ತನ ಇರುತ್ತಂತೆ ಹೆಣ್ಮಕ್ಳಿಗೆ, ಮುತ್ತೈದೆತನ ಸ್ಥಿರವಾಗಿರುತ್ತಂತೆ. 9 ಗುರುವಾರ ಅರಶಿನ ಕೊಡೋದ್ರಿಂದ ಹೆಣ್ಮಕ್ಳಿಗೆ ಬ್ಯೂಟಿ ಕೂಡ ಎನ್ಹ್ಯಾನ್ಸ್ ಆಗುತ್ತಂತೆ, ಆ ಬ್ಯೂಟಿ ಕೂಡ ಜಾಸ್ತಿ ಆಗುತ್ತಂತೆ. ಗುರುವಾರ ಇನ್ನೂ ಟೈಮ್ ಇದೆ, ಸಂಜೆ ಒಳಗಾದರೂ ನೀವು ಕೊಡ್ಬೋದು ಯಾರಿಗಾದರೂ ಹೆಣ್ಮಕ್ಳಿಗೆ ಅಥವಾ ದೇವಸ್ಥಾನಕ್ಕೆ. 9 ಗುರುವಾರ ಅರಿಶಿನ ಹೆಣ್ಮಕ್ಳು ಕೊಡೋದ್ರಿಂದ ಅವ್ರ ಬ್ಯೂಟಿ ಜಾಸ್ತಿ ಆಗುತ್ತೆ, ಮತ್ತು ಅವರು ಸುಮಂಗಲಿ ಮುತ್ತೈದೆತನ ಇರುತ್ತೆ. ಗಂಡು ಮಕ್ಕಳು ಏನು ಮಾಡಬೇಕು ಅಂದರೆ, ಕೆಲವು ಗಂಡು ಮಕ್ಕಳಿಗೆ ಮನೇಲಿ ಯಾರೂ ಬೆಲೆ ಕೊಡಲ್ಲ, ಅವ್ರ ಬಗ್ಗೆನೇ ಅವರಿಗೆ ಖಿನ್ನತೆ ಮೂಡಿರುತ್ತೆ. ಅಂತ ಗಂಡು ಮಕ್ಕಳು ಏನು ಮಾಡಬೇಕು ಅಂದರೆ, ಗಂಡು ಮಕ್ಕಳು ಕುಂಕುಮ ಕೊಡೋದ್ರಿಂದ ಅವ್ರಿಗೆ ಮನೇಲಿ ಬೆಲೆ ಸಿಗುತ್ತಂತೆ, ಮತ್ತು ಅವ್ರಿಗೆ ಕಾನ್ಫಿಡೆನ್ಸ್ ಬರುತ್ತಂತೆ, ಉತ್ಸಾಹ ಬರುತ್ತಂತೆ, ನಂಬಿಕೆ ಬರುತ್ತಂತೆ. ಹಾಗಾಗಿ 9 ಗುರುವಾರ ಗಂಡು ಮಕ್ಕಳು ಕುಂಕುಮನ ದಾನ ಮಾಡೋದ್ರಿಂದ ನಿಮ್ಮ ಬ್ಯೂಟಿ ಕೂಡ ಎನ್ಹ್ಯಾನ್ಸ್ ಆಗುತ್ತೆ, ನಿಮಗೂ ಸಮಾಜದಲ್ಲಿ ಮನೇಲಿ ಗೌರವ ಬೆಲೆ ಸಿಗುತ್ತೆ. ಯಾರ್ಯಾರಿಗೆ ಮನೇಲಿ ಬೆಲೆ ಕೊಡಲ್ಲ, ನಿಮ್ಮಲ್ಲಿ ನಿಮಗೆ ನಂಬಿಕೆ ಇರಲ್ಲ, ಖಿನ್ನತೆಯಿಂದ ಬಳಲ್ತಾ ಇರ್ತೀರ, ಅವರೆಲ್ಲ ಗುರುವಾರದೊತ್ತು ಕುಂಕುಮನ ದಾನ ಮಾಡೋದ್ರಿಂದ ಗಂಡು ಮಕ್ಕಳು ನಿಮಗೆ ಬೆಲೆ ಸಿಗುತ್ತೆ. ಎಲ್ಲ ರೀತಿಯಿಂದಲೂ ನಿಮಗೆ ಅನುಕೂಲ ಆಗುತ್ತೆ. ಯಾರ್ಯಾರು ಈ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಅವರೆಲ್ಲ ಮಾಡ್ಬೋದು. ಮತ್ತು ಇನ್ನೊಂದು ನೆಕ್ಸ್ಟು ಏನಂದರೆ, ಕೆಲವರಿಗೆ ಮಾನಸಿಕ ಅಂತಲೂ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ನಮ್ಗೆ ಯಾರೋ ಮಾಟ ಮಾಡಿಸಿದ್ದಾರೆ, ಯಾರೋ ಮಾಟ ಮಾಡಿಸಿದ್ದಾರೆ ಅನ್ನೋದೊಂದು ಮನಸ್ಸಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ. ಅಂಥವರು ಏನು ಮಾಡಬೇಕಂದ್ರೆ, ಶನಿವಾರ ಮತ್ತು ಮಂಗಳವಾರ ಆಂಜನೇಯನಿಗೆ ಸಿಂಧೂರ, ಸಿಂಧೂರ ಅಂತ ಸಿಗುತ್ತೆ ಗಂಗೆ ಅಂಗಡೀಲಿ. ಸಿಂಧೂರನ ಮಂಗಳವಾರ ಶನಿವಾರ ಆಂಜನೇಯನಿಗೆ ಸಿಂಧೂರನ ದಾನ ಮಾಡ್ತಾ ಬಂದರೆ ಈ ಮಾಟ ಮದ್ದು ವಾಮಾಚಾರ ಯಾರಾದರೂ ಮಾಡಿದರೂ ಕೂಡ ನಮಗೆ ಅದು ಅಂಟೋಲ್ಲ, ಮತ್ತು ಆರೋಗ್ಯ ಕೂಡ ವೃದ್ಧಿಸುತ್ತೆ. ಯಾರ್ಯಾರಿಗೆ ಈ ಸಮಸ್ಯೆ ಇದೆ ಅವರೆಲ್ಲ ಮಾಡ್ಕೋಬೋದು. ಮತ್ತು ಗುರುಬಲ ಬರಬೇಕು ಅಂದರೆ ಏನು ಮಾಡಬೇಕು ಅಂದರೆ, 9 ಗುರುವಾರ ಎರಡೆರಡು ತೆಂಗಿನಕಾಯಿನ ಬಡವ್ರ ಬಗ್ಗರಿಗೆ ಕೊಡೋದ್ರಿಂದ ಗುರುಬಲ ಬರುತ್ತಂತೆ. ಎಲ್ಲ ಕಾರ್ಯದಲ್ಲೂ ಎಲ್ಲದರಲ್ಲೂ ಯಶಸ್ಸು ಸಿಗುತ್ತಂತೆ. ಮೇನು ಒಂದು ಮನುಷ್ಯನಿಗೆ ಗುರುಬಲ ಬರಬೇಕು. ಗುರುಬಲ ಚೆನ್ನಾಗಿರ್ಬೇಕಂದ್ರೆ ನಮಗೆ ಗುರು ಚೆನ್ನಾಗಬೇಕು, ಗುರು ಉತ್ತಮನಾಗಬೇಕು ಅಂದರೆ ನಾವು ಗುರುಗಳ ಸೇವೆ ಮಾಡಬೇಕು, ಗುರುಗಳ ಆರಾಧನೆ ಮಾಡಬೇಕು, ಗುರುವಾರ ಏನಾದರೂ ದಾನಗಳನ್ನ ಮಾಡಬೇಕು. ಆ ದಾನಗಳ ಮೂಲಕನೇ ನಮ್ಮ ಪಾಪಗಳು ಪರಿಹಾರ ಆಗೋದು. ನಿಜವಾದ ದಾನಿ ಯಾರು ಅಂದರೆ ಜಿಪುಣ. ಜಿಪುಣ ತಿಂದರೆ ಹೋಗುತ್ತೆ, ಖರ್ಚು ಮಾಡಿದ್ರೆ ಹೋಗುತ್ತೆ ಅಂತ ಕೂಡಿಡ್ತಾನೆ. ಆದರೆ ಆ ಕೂಡಿಟ್ಟ ಹಣ ತಿನ್ನೋರು ಯಾರು? ಹಾಗಾಗಿ ನಿಜವಾದ ದಾನಿ ಜಿಪುಣ. ಅದಕ್ಕೆ ನಾವು ದಾನ ಏನಪ್ಪ ಇವಳೆಲ್ಲ ಖರ್ಚಿಂದ ಹೇಳ್ತೀರ ಅಂತೀರ. ಮನುಷ್ಯ ಕೊಟ್ಟಾಗ ಅಷ್ಟೇ ನಮಗೆಲ್ಲವೂ ಬರೋಕ್ಕೆ ಸ್ಟಾರ್ಟ್ ಆಗೋದು. ನಾವೇ ಎಲ್ಲನೂ ಹಿಡಿದಿಟ್ಕೊಂಡ್ರೆ ನಮಗೇನು ಸಿಗೋಲ್ಲ. ಎಲ್ಲವೂ ಕೊಡ್ತಾ ಹೋಗಬೇಕು, ಕೊಟ್ಟಾಗಲೇ ನಮಗೆ ಎಲ್ಲವೂ ಸಿಗೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.